Hello everyone, welcome back to Manassu Kannada vlogs. ಜನವರಿ 14ನೇ ತಾರೀಕು ಬುಧವಾರದಂದು ಏಕಾದಶಿಯು ಬಂದಿದೆ. ಈ ಏಕಾದಶಿಯನ್ನು shattila ekadashi ಎಂದು ಕರೆಯಲಾಗುತ್ತದೆ. ಕೃಷ್ಣ ಪಕ್ಷದ ಏಕಾದಶಿಯಾಗಿರುತ್ತದೆ. ಈ ಷಟ್ತಿಲ ಏಕಾದಶಿಯ ಆಚರಣೆಯನ್ನ ಹೇಗೆ ಮಾಡಬೇಕು, ಆ ದಿನ ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡಬೇಕು, ಹಾಗೇನೆ ಏಕಾದಶಿಯಂದು ಉಪವಾಸವಿದ್ದು ಮಾರನೇ ದಿವಸ ದ್ವಾದಶಿಯಂದು ಯಾವ ಸಮಯದಲ್ಲಿ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು, ಪಾರಣ ಸಮಯ ಯಾವುದು ಅನ್ನುವ ಮಾಹಿತಿಯನ್ನ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಜನವರಿ 14 ಬುಧವಾರ ಷಟ್ತಿಲ ಏಕಾದಶಿಯು ಬಂದಿದೆ. ಏಕಾದಶಿಯ ತಿಥಿಯು ಪ್ರಾರಂಭವಾಗುವಂಥದ್ದು ಜನವರಿ 13ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 3:17 ಪ್ರಾರಂಭವಾಗಿ ಜನವರಿ 14ನೇ ತಾರೀಕು ಬುಧವಾರ ಸಂಜೆ 5:52 ಮುಕ್ತಾಯವಾಗುತ್ತದೆ. ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಜನವರಿ 14ನೇ ತಾರೀಕು ಬುಧವಾರದಂದು ಈ ಬಾರಿ ಷಟ್ತಿಲ ಏಕಾದಶಿಯ ಆಚರಣೆಯನ್ನ ಮಾಡಬೇಕು. ಏಕಾದಶಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಪೂಜೆಗೂ ಮೊದಲು ಉಪವಾಸದ ಸಂಕಲ್ಪವನ್ನ ಮಾಡಿರಬೇಕು. ನಿಮ್ಮಲ್ಲಿ ಶ್ರೀಮನ್ನಾರಾಯಣ, ವಿಷ್ಣು ಅಥವಾ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಅಥವಾ ವಿಗ್ರಹ ಇದ್ದರೆ ಆ ವಿಗ್ರಹಕ್ಕೆ ಅಭಿಷೇಕವನ್ನ ಮಾಡಿ ಧೂಪ ದೀಪಗಳನ್ನು ತೋರಿಸಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ನೀವು ರಾಘವೇಂದ್ರ ಸ್ವಾಮಿಗೋಸ್ಕರ, ನೀವು ರಾಯರಿಗೋಸ್ಕರ ಏಕಾದಶಿಯ ವ್ರತವನ್ನ ಮಾಡ್ತಾ ಇದ್ದೀರಾ ಅನ್ನೋದಾದ್ರೆ ದೇವರಿಗೆ ಯಾವುದೇ ಒಂದು ನೈವೇದ್ಯವನ್ನು ಇಡೋದಕ್ಕೆ ಹೋಗಬೇಡಿ. ಒಂದು ಲೋಟದಲ್ಲಿ ಅಥವಾ ಒಂದು ಬಟ್ಟಲಲ್ಲಿ ಸ್ವಲ್ಪ ನೀರನ್ನ ಇಡಿ. ನೀವು ರಾಯರಿಗಲ್ಲ ವೆಂಕಟೇಶ್ವರ ಸ್ವಾಮಿಗೋಸ್ಕರನೇ ನೀವು ಏಕಾದಶಿಯ ವ್ರತವನ್ನ ಮಾಡ್ತಾ ಇದ್ದೀವಿ ಅನ್ನೋದಾದ್ರೆ ಸ್ವಾಮಿಗೆ ನೀವು ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನ ಅರ್ಪಿಸಿ, ಆದರೆ ಅನ್ನದಿಂದ ಮಾಡಿರುವಂತಹ ನೈವೇದ್ಯವನ್ನ ಅರ್ಪಿಸೋದಕ್ಕೆ ಹೋಗಬೇಡಿ. ಧೂಪ ದೀಪಗಳನ್ನು ತೋರಿಸಿ ಮನೆಯಲ್ಲಿ ಪೂಜೆಯನ್ನ ಸಲ್ಲಿಸಿ. ಇನ್ನು ಏಕಾದಶಿ ಎಂದು ಯಾವ ರೀತಿಯಾಗಿ ಉಪವಾಸವಿರಬೇಕು ಅನ್ನೋದಾದ್ರೆ ಏಕಾದಶಿಯ ಹಿಂದಿನ ದಿನದಂದೇ ರಾತ್ರಿನೇ ಲಘುವಾದ ಊಟವನ್ನು ಮಾಡಿರಬೇಕು. ಯಾವುದೇ ಮಾಂಸಾಹಾರದ ಸೇವನೆಯನ್ನ ಏಕಾದಶಿಯ ಹಿಂದಿನ ದಿನ ರಾತ್ರಿ ಮಾಡಿರಬಾರ್ದು. ಲಘುವಾದ ಆಹಾರದ ಸೇವನೆಯನ್ನ ಮಾಡಿ ಮಾರನೇ ದಿವಸ ಏಕಾದಶಿ ಎಂದು ಪೂರ್ತಿಯಾಗಿ ಉಪವಾಸವಿರಬೇಕು. ಏನನ್ನು ಕೂಡ ತಿನ್ನಬಾರ್ದು. ನಿಮ್ಮ ಕೈಲಿ ಆಗಲ್ಲ ಅನ್ನೋದಾದ್ರೆ ಹಾಲು ಮತ್ತೆ ಹಣ್ಣುಗಳ ಸೇವನೆಯನ್ನ ಮಾಡ್ಬೋದು. ಹಾಗೇನೆ ನೀರನ್ನು ಕೂಡ ಸೇವನೆಯನ್ನ ಮಾಡ್ಬೋದು. ಪೂರ್ತಿಯಾಗಿ ಆ ದಿನ ಉಪವಾಸವಿದ್ದು ಮಾರನೇ ದಿವಸ ಅಂದರೆ ದ್ವಾದಶಿ ಎಂದು, ನಮಗೆ ದ್ವಾದಶಿ ಬರುವಂಥದ್ದು ಜನವರಿ 15ನೇ ತಾರೀಕು ಗುರುವಾರ ಬರುತ್ತದೆ. ಜನವರಿ 15 ಗುರುವಾರ ದ್ವಾದಶಿ ಎಂದು ನೀವು ಬೆಳಗ್ಗೆ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕಾಗುತ್ತೆ. ಜನವರಿ 15 ಗುರುವಾರ ದ್ವಾದಶಿ ದಿನ ಬೆಳಗ್ಗೆ ನೀವು ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಮತ್ತೊಮ್ಮೆ ನೀವು ದೇವರಿಗೆ ನೈವೇದ್ಯವನ್ನು ತೋರಿಸಿ ನೀವು ಪೂಜೆಯನ್ನು ಸಲ್ಲಿಸಿ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಜನವರಿ 15 ಗುರುವಾರದಂದು ದ್ವಾದಶಿಯ ದಿನದಂದು ಪಾರಣ ಸಮಯ ಅಂದರೆ ಉಪವಾಸವನ್ನು ಬಿಟ್ಟು ಊಟ ಮಾಡುವಂಥ ಸಮಯ ಅನ್ನೋದಾದರೆ ಬೆಳಗ್ಗೆ 6:46ರಿಂದ 9:03 ಒಳಗೆ ನೀವು ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ನೀವು ಊಟವನ್ನು ಮಾಡಿರಬೇಕು. ಊಟ ಅಂದ್ರೂ ಕೂಡ ಒಂದು ಸಾತ್ವಿಕವಾದ ಆಹಾರದ ಸೇವನೆಯನ್ನು ಮಾಡಿ ಮಾಂಸಾಹಾರದ ಸೇವನೆಯನ್ನು ಅವತ್ತಿನ ದಿವಸನೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ಹಾಗೆಯೇ ಏಕಾದಶಿಯಂದು ಅನ್ನದ ಸೇವನೆಯನ್ನು ಮಾಡುವುದು ನಿಷೇಧವಾಗಿದೆ. ನೀವು ಏಕಾದಶಿಯ ಉಪವಾಸ ಇಲ್ಲ ಅಂದ್ರೂ ಕೂಡ, ಏಕಾದಶಿಯ ವ್ರತವನ್ನು ನಾವು ಮಾಡ್ತಾ ಇಲ್ಲ, ಮಾಮೂಲಿಯಾಗಿ ಪ್ರತಿನಿತ್ಯ ಹೇಗೆ ಪೂಜೆಯನ್ನು ಮಾಡ್ತೀವೋ ಅದೇ ರೀತಿಯಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡ್ತೀವಿ ಅಷ್ಟೇ ಅನ್ನೋರು ಕೂಡ ಅವತ್ತಿನ ದಿವಸ ಅನ್ನದ ಸೇವನೆಯನ್ನು ಮಾಡಬೇಡಿ. ಹಾಗೂ ದೇವರಿಗೂ ಕೂಡ ಅನ್ನದ ನೈವೇದ್ಯವನ್ನು ಅರ್ಪಿಸೋದಕ್ಕೆ ಹೋಗಬೇಡಿ. ಏಕಾದಶಿಯ ಉಪವಾಸದ ವ್ರತಾಚರಣೆಯನ್ನು ಮಾಡುವುದರಿಂದ ಅನಂತ ಅನಂತ ಕೋಟಿ ಪುಣ್ಯ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಹಾಗಾಗಿನೇ ಏಕಾದಶಿಯ ಉಪವಾಸಕ್ಕೆ ಹೆಚ್ಚು ಮಹತ್ವವಿದೆ. ಹಾಗೆಯೇ ನಿಮಗೆ ಏಕಾದಶಿಯಂದು ಪೂರ್ತಿಯಾಗಿ ಉಪವಾಸವಿದ್ದು ಮಾರನೇ ದಿವಸ ದ್ವಾದಶಿಯಂದು ಉಪವಾಸವನ್ನು ಎಂಡ್ ಮಾಡೋದಕ್ಕೆ ಅಂದರೆ ಮುಗಿಸೋದಕ್ಕೆ ಆಗಲ್ಲ ಅನ್ನುವವರು ಒಂದು ಹೊತ್ತಿನ ಊಟವನ್ನು ಮಾಡಿ ಕೂಡ ಏಕಾದಶಿ ಆಚರಣೆಯನ್ನು ಮಾಡ್ಬೋದು. ಅಂದರೆ ಹೇಗೆ ಅಂದರೆ, ಏಕಾದಶಿಯ ಹಿಂದಿನ ದಿನ ರಾತ್ರಿ ಲಘುವಾದ ಆಹಾರದ ಸೇವನೆಯನ್ನು ಮಾಡಿರಬೇಕು. ಮಾರನೇ ದಿವಸ ಏಕಾದಶಿಯಂದು ರಾತ್ರಿಯವರೆಗೂ ಕೂಡ ಉಪವಾಸವಿರಬೇಕು. ರಾತ್ರಿಯ ಸಮಯದಲ್ಲಿ ಸರಳವಾದ ಆಹಾರವನ್ನು ತಿನ್ನಬಹುದು. ಸರಳವಾದ ಆಹಾರ ಅಂದರೆ ಅನ್ನದ ಸೇವನೆಯನ್ನು ಮಾಡಬಾರ್ದು, ಹಾಗೆಯೇ ಉದ್ದಿನ ಬೇಳೆಯನ್ನು ತಿನ್ನಬಾರ್ದು, ಸೊಪ್ಪು ಹಾಗೆಯೇ ಮೊಸರನ್ನು ಕೂಡ ತಿನ್ನಬಾರ್ದು, ಹಾಗೆಯೇ ಹೆಚ್ಚು ಖಾರವಾದ ಊಟವನ್ನು ಕೂಡ ಮಾಡಬಾರದು. ಸಾತ್ವಿಕವಾದ ಆಹಾರವನ್ನು ಅವತ್ತಿನ ದಿನ ರಾತ್ರಿ ಅಂದರೆ ಏಕಾದಶಿಯ ದಿನದಂದು ರಾತ್ರಿ ನೀವು ಮಾಡ್ಬೋದು. ಆಗ ಒಂದು ಹೊತ್ತಿನ ಊಟವನ್ನು ಮಾಡಿ ಏಕಾದಶಿ ಆಚರಣೆಯನ್ನು ಈ ರೀತಿಯಾಗಿ ಮಾಡುವಂಥದ್ದು. ಹಾಗೆಯೇ ಕೆಲವೊಬ್ಬರು ಏಕಾದಶಿಯಂದು ಉಪವಾಸದ ಜೊತೆಗೇನೆ ಮೌನ ವ್ರತಾಚರಣೆಯನ್ನು ಕೂಡ ಮಾಡ್ತಾರೆ. ಅಂದರೆ ಯಾರೊಂದಿಗೂ ಕೂಡ ಅವತ್ತಿನ ದಿವಸ ಪೂರ್ತಿಯಾಗಿ ಯಾರೊಂದಿಗೂ ಕೂಡ ಮಾತನಾಡೋದೇ ಇಲ್ಲ. ಅವತ್ತಿನ ಮಾರನೇ ದಿವಸನೇ ಅವರು ಬೇರೆಯವರೊಂದಿಗೆ ಮಾತಾಡೋದು. ಈ ಮೌನ ವ್ರತಾಚರಣೆಯನ್ನು ಕೂಡ ಏಕಾದಶಿಯ ದಿನದಂದು ಮಾಡುವುದು ತುಂಬಾನೇ ಒಳ್ಳೆಯದು. ಏಕಾದಶಿ ಉಪವಾಸಕ್ಕೆ ಈ ಏಕಾದಶಿಯ ಮೌನ ವ್ರತಾಚರಣೆಯನ್ನು ಕೂಡ ಸಮನಾಗಿರುತ್ತದೆ. ಅಶಕ್ತರು ಹಾಗೇನೆ ಆರೋಗ್ಯ ಸರಿ ಇಲ್ಲ ಎನ್ನುವವರು ಏನಾದರೂ ಈ ಏಕಾದಶಿಯ ಉಪವಾಸದ ಆಚರಣೆಯನ್ನ ಮಾಡಬೇಕು ಅನ್ನೋದಾದರೆ ಅವರು ಬೇಕಾದರೆ ಆದಷ್ಟು ಹಾಲು ಮತ್ತು ಹಣ್ಣುಗಳ ಸೇವನೆಯನ್ನ ಮಾಡಿಕೊಂಡು ಕೂಡ ಈ ಏಕಾದಶಿಯ ಉಪವಾಸದ ವ್ರತಾಚರಣೆಯನ್ನ ಮಾಡಬಹುದು. ಈ ಏಕಾದಶಿಯ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.